ಆ್ಯಪ್ ಸೇರಿದಂತೆ ಸೋಷಿಯಲ್ ಮೀಡಿಯಾ ಮತ್ತು ಡಿಜಿಟಲ್ ವ್ಯವಹಾರ ಮೂಲಕವಾಗಿ ಪ್ರಚಾರವಾಗಿದೆ. ಈ ಸರ್ಕಾರಿ ಕೇವಲ ಕೇವಲ ಕೃಷಿ ಮಾತ್ರವಲ್ಲ, ಕೃಷಿ ದಾರಿ ಮುಂತಾದಲ್ಲಿ
ಯಾವುದೇ ರೀತಿ ರೋಗಗಳು ನಾವಂತ ಕಂಡು ಬಂದಿಲ್ಲ. ಅದು ವಿಷಕ ವಿಷವಾಗಿ ಬಹಳ ತೊಂದರೆ ಆಗ್ತಿದೆ ಜನಕ್ಕೆ, ರೋಗಗಳು ಜಾಸ್ತಿ ಆಗ್ತಿದ್ದಾವೆ ಮತ್ತು ಹಾರ್ಟ್ ಅಟ್ಯಾಕ್ ಆಗ್ತಿದೆ.
ಶುದ್ಧ ಇವು ದೊರೆತರೆ ಬೆಳೆಗಳಿಗೆ ಹೆಚ್ಚಿನ ಲಾಭವನ್ನು ಪಡೆಯಬಹುದು.
ಸ್ವಲ್ಪ ಗೊಬ್ಬರನ ಹಾಕಿಲ್ಲ, ಈ ತರ ಬೆಳೆದು ಏನೇನು ಅಂತಂದ್ರೆ.
ರೈತರಿಗೆ ಕರ್ನಾಟಕ.
ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ರಾಯಚೂರು ಜಿಲ್ಲೆ ಆ, ಸಿನ್ನೂರು ತಾಲೂಕು ಕೆ ಬಸಾಪುರ ಗ್ರಾಮ, ಇಲ್ಲಿ ಶರಣ ಬಸವೇಶ್ವರ ಅವರ ಪ್ಲಾಟಿಗೆ ಬಂದಿದ್ದೀವಿ. ಇವರು ಯುವ ರೈತರು. ಈಗ ಇವರೆಲ್ಲ ಗದ್ದೆ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಈಗ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಕ- ನಿಮ್ಮ ಗದ್ದೆ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ ನಿಮಗೆ, ಈ ಟೋಟಲಿ ಬಳಸಿದಾರ.
ಹಾ ಸರ್. ಹಾ ಸರ್.
ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಸರ್ ನಿಮ್ಮ ಅನಿಸಿಕೆ?
ರಿಸಲ್ಟ್ ಅಂತೂ ಚೆನ್ನಾಗಿ ಬಂದಿದೆ ಸರ್. ಆ ಒಂದು ಇಳುವರಿ ಕೂಡ ಚೆನ್ನಾಗಿ ಬರ್ಬೋದು. ನಾವು ನಾವು ನೋಡಿ ಮಟ್ಟಿಗೆ ಆ ರಾಸಾಯನಿಕ ಗೊಬ್ಬರಕ್ಕೂ ಈ ಗೊಬ್ಬರಕ್ಕೂ ಬಹಳ ವ್ಯತ್ಯಾಸ ಇದೆ. ನಾವು ಸ್ಪ್ರೈ ಕೂಡ ಜಾಸ್ತಿ ಮಾಡಿಲ್ಲ. ಆ ರೋಗ ಕೂಡ ಯಾವುದೇ ರೀತಿ ಬಂದಿ ಬಂದಿಲ್ಲ.
ನಿಮ್ದು ಎಷ್ಟು ಎಕರೆ ಬರುತ್ತೆ ಸರ್ ಪ್ಲಾಟ್ ಅದು?
ಆ, ಇದು ಮೂ ನಾಲ್ಕು ಎಕರೆ ಸರ್. ಹಾ ಸರ್, ನಾಲ್ಕು ಎಕರೆ ಬಳಸಿದ್ವಿ ಸರ್.
ನಾಲ್ಕು ಎಕರೆ ಬರುತ್ತೆ. ನಾಲ್ಕು ಎಕರೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ನ ಬಳಸಿದಾರೆ. ಹಾ ಹಾ ಈಗ ನೀವು ಮುಂಚೆ ಎಲ್ಲ ರಾಸಾಯನಿಕ ಹಾಕ್ತಿದ್ರಲ್ಲ, ಒಂದ್ ಎಕರೆ ಎಷ್ಟು ಚೀಲ ಗೊಬ್ಬರ ಹಾಕ್ತಿದ್ರಿ ನೀವು?
ಒಂಬತ್ತರಿಂದ ಹತ್ತು ಚೀಲ ಹಾಕ್ತೀವಿ ಸರ್.
ಹತ್ತು ಚೀಲ ಹಾಕ್ತಿದ್ರಿ.
ಹಾ ಸರ್.
ಹಾ ಹಾ ಅವಾಗ ಎಷ್ಟು ಬರುತ್ತೆ ಸರ್ ನಿಮ್ದು ಇಳುವರಿ ಎಲ್ಲ?
ಅವಾಗ ನಲವತ್ತೈದರಿಂದ ಐವತ್ತು ಸರ್.
ಐವತ್ತು ಬರ್ತಿತ್ತು.
ಹಾ ಸರ್.
ಆ, ಈಗ ನಮ್ ಲಿಕ್ವಿಡ್ ಎಷ್ಟು ಹಾಕಿದ್ರಿ ನೀವು?
ಆರು ಲೀಟ್ರ್ ಹಾಕಿ ಸರ್.
ಆರ್ ಲೀಟರ್ ಹಾಕಿದಿರ. ಹಾ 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 ಇವಾಗ ಎಷ್ಟು ಹಾ, ಇವಾಗ ಎಷ್ಟು ನಿರೀಕ್ಷೆ ಇದೆ ಸರ್ ನಿಮ್ಗೆ ಇಳುವರಿ ನೋಡಿದ್ರೆ?
ಆರು ಲೀಟ್ರ್ ಹಾಕಿ ಸರ್ ನಾಲ್ಕು ಎಕರೆಗೆ. ನಾ ಇಳುವರಿಗೆ ಅದೇ ಸೇ ನಲವತ್ತೈದು ಬರ್ಬೋದು ಆರಾಮ್.
ಸೇಮ್ ಬರುತ್ತೆ ಅಂದ್ರೆ ನಲವತ್ತೈದರಿಂದ ಐವತ್ತು ಬರುತ್ತೆ ಸೇಮ್ ಅಂದ್ರೆ.
ಸೇಮ್ ಬರ್ಬೋದು ಸರ್. ಅದೇ ಬರ್ಬೋದು ಸರ್, ಬರ್ಬೋದು.
ಹಾ ಹಾ ಈಗೆಲ್ಲ ಅದು ಎಷ್ಟು ಆಗ್ತದೆ ನಿಮ್ ಖರ್ಚೆಲ್ಲ ಅವಾಗ?
ಅವಾಗ ಖರ್ಚು ಅಂದ್ರೆ ಅಷ್ಟು ಟೋಟಲ್ ಅಂದ್ರೆ ಎಪ್ಪತ್ತ ಎಂಬತ್ತು ಸಾವಿರ ಬರ್ತದೆ ಸರ್ ಅದು.
ಹ್ಮ್
ಇದು ಈಗ ಅಂದ್ರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿದಾಗಲ ಕ್ಲೋಸ್ ಆಗತ್ತೆ ಸರ್.
ಅಂದ್ರೆ ನಾಲ್ಕು ಎಕರೆ ಸೇರಿ.
ನಾಲ್ಕು ಎಕರೆ ಸೇರಿ ಸರ್ ಇಪ್ಪತ್ತೈದು ಸಾವಿರ ರೂಪಾಯಿ ಆಗತ್ತೆ ಸರ್.
ಹ್ಮ್ ಸರ್, ಹಾಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಹಾ ಹಾ ಈಗ ನಿಮ್ದು ಇದು ಭತ್ತ ಇರೋ ಡೆವಲಪ್ಮೆಂಟ್ ನೋಡಿ ಕೇಳ್ತಿದಾರ ಇಲ್ಲ ಅಕ್ಕಪಕ್ಕ ರೈತರು?
ಹಾ ಕೇಳ್ತಾ ಇದಾರೆ ಸರ್, ಕೇಳ್ತಾ ಇದಾರೆ.
ಹ್ಮ್
ಎಲ್ಲಿ ಏನು ಸ್ವಲ್ಪ ಗೊಬ್ಬರನ ಹಾಕಿಲ್ಲ, ಈ ತರ ಬೆಳೆದು ಏನೇನು ಅಂತಂದ್ರೆ.
ಹ್ಮ್ ರೋಗಗಳು ಹೆಂಗ್ ಸರ್ ನಮ್ಮ ಪ್ರಾಡಕ್ಟ್ ಅಂತ ನಿಮ್ಗೆ ರೋಗಗಳು?
ರೋಗಗಳು ಯಾವ್ದು ಇಲ್ಲ ಸರ್.
ಹ್ಮ್
ಆ ಯಾವುದೇ ರೀತಿ ರೋಗಗಳು ನಾವಂತ ಕಂಡು ಬಂದಿಲ್ಲ, ಚೆನ್ನಾಗಿ ಬಂದಿದೆ.
ಹ್ಮ್.
ಈಗ ರಾಸಾಯನಿಕ ಗೊಬ್ಬರ ಬಳಸೋದ್ರಿಂದ ಅದು ವಿಷಕ ವಿಷವಾಗಿ ಬಹಳ ತೊಂದರೆ ಆಗ್ತಿದೆ ಜನಕ್ಕೆ, ರೋಗಗಳು ಜಾಸ್ತಿ ಆಗ್ತಿದ್ದಾವೆ, ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಮತ್ತು ಮಾರ್ಸಲ್ ಕಂಪ್ನಿ ಬ ಆರ್ಗಾನಿಕ್ ಬಳಸೋದ್ರಿಂದ ವಿಷ ಬಹಳ ಕಡಿಮೆ ಇದೆ. ಹಾಗೂ ಎರೆಹುಳ ಕೂಡ ಜಾಸ್ತಿ ಇದಾಗತ್ತ. ಅದರಿಂದ ಇದನ್ನ ಬಳಸೋಕು ರೈತರಿಗೆ ನಾನು ಮನವಿ ಮಾಡ್ತೀನಿ.